उर्वारुकमिव।
ಎಲ್ಲೋ ಕಲರ್ ಐತೆ ಅಲ್ಲೇ ಒಳಗೆ.
ನನ್ನ ಹೆಸರು ಮಹೇಶ್ ಅಂತ. ಇದು ಬಂದು ಶ್ರೀ ಮಹಾಕಾಳೇಶ್ವರ ದೇವಸ್ಥಾನ ಬ್ರಹ್ಮಕುಮಾರಿ ಆಶ್ರಮದವರು ಶಿವರಾತ್ರಿ ಪ್ರಯುಕ್ತ ಮಾಡಿಸಿದ್ದಾರೆ. ಇದನ್ನು ಮಾಡೋದಕ್ಕೆ ನಾವು ಹೆಚ್ಚು ಕಡಿಮೆ ಒಂದು 20 ಡೇಸ್ ತೊಗೊಂಡಿದ್ದೀವಿ. ಇದಕ್ಕೆ ಐರನ್ನು, ಪ್ಲೈವುಡ್ಡು ಮತ್ತು ಥರ್ಮೋಕೋಲು ಈ ಥರದ್ದೆಲ್ಲ ಮೆಟೀರಿಯಲ್ಸ್ ಯೂಸ್ ಮಾಡಿ ಅದು ಮೇಲ್ಗಡೆ ಗೋಪುರ ಎಲ್ಲ ಥರ್ಮೋಕೋಲಲ್ಲಿ ಮಾಡಿದ್ದೀವಿ. ಈ ಪಿಲ್ಲರೆಲ್ಲ ಫೈಬರ್ ಮಾಡಿದ್ವಿ ಮತ್ತು ಇದು ಬೇಸ್ ಎಲ್ಲ ಬಂದು ಐರನ್ನು ಮತ್ತು ಪ್ಲೈವುಡ್ಡಲ್ಲಿ ಹಾಕಿ ಮಾಡಿದ್ವಿ. ಒಳಗಡೆ ಲಿಂಗ ಇದೆಯಲ್ಲ, ಆ ಲಿಂಗನೂ ಕೂಡ ಮಹಾಕಾಳೇಶ್ವರ ದೇವ್ರದ್ದು ರಿಪ್ಲಿಕಾ ಮಾಡಿದ್ದೀವಿ. ಅಂದರೆ ಥರ್ಮೋಕೋಲು ಮತ್ತು ಫೈಬರ್ ಇಟ್ಟು ಅದನ್ನು ಮಾಡಿದ್ದೀವಿ. ಮತ್ತು ಒಳಗಡೆ ಬ್ಯಾಕ್ಗ್ರೌಂಡ್ ಎಲ್ಲ ಥರ್ಮೋಕೋಲಲ್ಲಿ ಮಾಡಿದ್ದೀವಿ. ಇದು ಒಂದು 3 ಸ್ಟೆಪ್ಪು ಎಲ್ಲ ಅದನ್ನು ಕೂಡ ಪ್ಲೈವುಡ್ಡು ಮತ್ತು ಥರ್ಮೋಕೋಲು ಈ ಥರದ್ದೆಲ್ಲ ಯೂಸ್ ಮಾಡಿ ಮಾಡಿದ್ದೀವಿ. ನಾವು ಒಂದು 10 ಜನ ಆರ್ಟಿಸ್ಟು, ಒಂದು 15 ಜನ ಕಾರ್ಪೆಂಟರು, ಮತ್ತು ಒಂದು 10 ಜನ ವೆಲ್ಡರ್ಸು ಎಲ್ಲ ಇಟ್ಕೊಂಡು ಸುಮಾರು ಒಂದು 20 ದಿನಗಳ ಕಾಲ ಎಲ್ಲ ವರ್ಕ್ ಮಾಡಿದ್ದೀವಿ. ಆ್ಯಕ್ಚುಲಿ ನಾನು ಮಹಾಕಾಳೇಶ್ವರ ದೇವಸ್ಥಾನ ನೋಡಿಲ್ಲ. ಎಲ್ಲ ಇಂಟರ್ನೆಟ್ಟಲ್ಲಿ ಅದ್ರದ್ದು ಇಮೇಜಸ್ಗಳು ಕಲೆಕ್ಟ್ ಮಾಡ್ಕೊಂಡು ಅದ್ರ ಡೀಟೇಲಿಂಗನ್ನ ಸರ್ಚ್ ಮಾಡಿ ಅದನ್ನ ಇಟ್ಕೊಂಡು ಮಾಡಿದ್ದೀವಿ. ಅದನ್ನ ನೋಡಿದಾಗ ನಮಗೆ ಗೊತ್ತಾಗ್ತದೆ, ಒಂದೊಂದನ್ನು ಡೀಟೇಲ್ಸ್ ಆಗಿ ಸರ್ಚ್ ಮಾಡಿದ್ವಿ. ಗೋಪುರ ಹೇಗಿದೆ, ಮತ್ತು ಅದರದ್ದು 3 ಸ್ಟೆಪ್ಪು ಅದು ಹೇಗಿದೆ, ಒಳಗಡೆ ದೇವಸ್ಥಾನದ ಗರ್ಭಗುಡಿ ಹೇಗಿದೆ, ಇದನ್ನೆಲ್ಲನೂ ಸ್ವಲ್ಪ ಡೀಟೇಲಾಗಿ ಸರ್ಚ್ ಮಾಡಿ ಇಂಟರ್ನೆಟ್ಟಲ್ಲಿ ಅಷ್ಟೇ ಸೂಕ್ಷ್ಮವಾಗಿ ಮಾಡಿದ್ದೀವಿ. ಏನಿಲ್ಲ, ಹಂಗೇನಿಲ್ಲ, ಮಾಡಿದ್ವಿ, ಮನ್ಸಿಟ್ಟು ಮಾಡಿದ್ವಿ. ಅಷ್ಟೊಂದು ಕಷ್ಟ ಅಂತ ಏನು ಅನಿಸಿಲ್ಲ, ಸೊ ಕೂಲ್, ಆರಾಮಾಗಿ ಮಾಡಿದ್ವಿ. ಚಾಲೆಂಜ್ ಅಂತ ಸ್ಟಾರ್ಟಿಂಗ್ ಅನ್ನಿಸ್ತು, ಇದು 3 ಸ್ಟೆಪ್ ಇದೆ ಮತ್ತು ಬರೀ ಥರ್ಮೋಕೋಲು ಫೈಬರಲ್ಲಿ ಇದನ್ನೆಲ್ಲ ಹೆಂಗೆ ಮಾಡೋದು ಅಂತ ಒಂದಷ್ಟು ಚಾಲೆಂಜಿಂಗ್ ಇತ್ತು. ಆದರೂ ಅದನ್ನೆಲ್ಲನೂ ಮಾಡ್ತಾ ಮಾಡ್ತಾ ನಮಗೆ ಅದರದ್ದು ಒಂದು ಗ್ರಿಪ್ ಸಿಗ್ತಾ ಸಿಗ್ತಾ ತುಂಬಾ ಈಸಿ ಆಯಿತು. ಇಲ್ಲ, ನಮಗೆ ಇದನ್ನ ಮಾಡಿ ಮಾಡಿ ಅಂದರೆ ಇದೇ ದೇವಸ್ಥಾನ ಅಲ್ಲ, ಈ ಥರ ಸೆಟ್ ಮಾಡಿ ರೂಢಿ ಇದೆ ನಾವು ನಮಗೆ. ಹಂಗಾಗಿ ಸ್ಟಾರ್ಟಿಂಗ್ ಅನ್ನಿಸ್ತು ಇದ್ರದ್ದು ಇಷ್ಟೊಂದು ಎತ್ತರ ಇದೆ, 22 ಅಡಿ, ಮತ್ತು ಇದ್ರದ್ದು ಬಂದು ದೇವಸ್ಥಾನದೇ ಒಂದು 20 ಅಡಿ ಇದೆ, ಅದರಿಂದ ಮೇಲ್ಗಡೆ ಮತ್ತೆ 24 ಅಡಿ ಇದೆ. ಅದನ್ನ ಎತ್ತೋದಕ್ಕೆ ತುಂಬಾ ಕಷ್ಟ ಅಂತ ಅನ್ನಿಸ್ತು. ಆಮೇಲೆ ಅದನ್ನು ಕ್ರೇನ್ ತರಿಸಿ ಎತ್ತಿಸಿ ಎಲ್ಲವನ್ನು ಕೆಳಗಡೆನೆ ರೆಡಿ ಮಾಡಿ ಅದು ಪೂರ್ತಿ ಬೇಸ್ ಎಲ್ಲನೂ ಗೋಪುರ ಎಲ್ಲನೂ ಮೇಲ್ಗಡೆಯಿಂದ ಫಿನಿಶ್ ಮಾಡ್ಕೊಂಡು ಕೆಳಗಡೆ ಫೈನಲ್ ಮಾಡಿಕೊಂಡು ಅದನ್ನು ಕ್ರೇನ್ ತಂದು ಏರಿಸಿ ಅದನ್ನು ಮೇಲ್ಗಡೆ ಕೂರಿಸಿ ಆಮೇಲೆ ಅದನ್ನು ಫಿಕ್ಸ್ ಮಾಡಿದ್ದೀವಿ. ಚೆನ್ನಾಗಿರೋದು ಅಂದರೆ ಲಾಸ್ಟ್ ಟೈಮ್ ಇವ್ರು ಬ್ರಹ್ಮಕುಮಾರಿ ಆಶ್ರಮದವ್ರದ್ದೇ ಇಲ್ಲೇ ಆಲ್ನಳ್ಳಿಲಿ ಒಂದು ರುದ್ರಾಕ್ಷಿ ಲಿಂಗದ್ದು ಮಾಡಿದ್ವಿ. ಅದು ತುಂಬಾ ಚಾಲೆಂಜಿಂಗ್ ಆಗಿತ್ತು. 20 ಅಡಿ, ಒಂದು 80 100 ಅಡಿ ಅಗಲಕ್ಕೆ ಹಿಮಾಲಯದ ಕೈಲಾಸ ಪರ್ವತದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ ಅದನ್ನು ಪೂರ್ತಿ ಲಿಂಗ 21 ಅಡಿ ಲಿಂಗ ಮಾಡಿ ಅದಕ್ಕೆ ಪೂರ್ತಿ ರುದ್ರಾಕ್ಷಿ ಸುತ್ತಿ ಅದನ್ನು ಮಾಡಿದ್ವಿ. ಅದು ತುಂಬ ಚಾಲೆಂಜಿಂಗ್ ಆಗಿತ್ತು. ಮತ್ತು ಚೆನ್ನಾಗಿ ಬಂದಿತ್ತು ಅದುವೇ. ಅದನ್ನ ಮಾಡೋದಕ್ಕೆ ಹೇಳಿದರು. ಆಗಿದೆ, ಎಸ್ಟಿಮೇಟ್ ಹಾಕಿದ್ವಿ. ಅದರದ್ದು ಮೀರಿ ಒಂದಷ್ಟು ಹೋಗಿದೆ, ಬಟ್ not problem, unmanageable. ಹಂಗಾಗಿ ಇಲ್ಲ, ನಾವು ತುಂಬ ಇಷ್ಟಪಟ್ಟು ಮಾಡಿದ್ವಿ ಸರ್. ಹಂಗಿದ್ದಿದ್ರೆ ಲಾಸ್ ಆಗುತ್ತೆ, ಹಾಗೆ ಇಷ್ಟೊಂದು ಚಾಲೆಂಜಿಂಗು ಯಾಕೆ ಬೇಕು ಅಂತ ಅನಿಸುತ್ತೆ. ಬಟ್ ನಮ್ಮ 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 ಜೀವನನೇ ಕಲೆ, ಕಲೆಗೋಸ್ಕರನೇ ಬದುಕ್ತಿರೋರು. ಅದೆಷ್ಟೇ ಕಷ್ಟ ಆದ್ರೂ, ಏನೇ ಚಾಲೆಂಜಿಂಗ್ ಆಗಿದ್ರೂ ಅದನ್ನು ನಾವು ಇಷ್ಟಪಟ್ಟನೇ ಮಾಡ್ತೀವಿ. ಎಷ್ಟೇ ಸಣ್ಣ ಕೆಲಸ ಆಗಲಿ, ದೊಡ್ಡ ಕೆಲಸ, ಅದು ನಮ್ಮ ಮನ್ಸಿಗೆ ತೃಪ್ತಿ ಆಗೋವರೆಗೂ ನಾವು ಮಾಡ್ತಾನೇ ಇರ್ತೀವಿ.